ಹಾಯ್, ನಮಸ್ತೆ. ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶ್ವಂತ್.
ಈ ತರ ಜನರಿಗೆ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್?
ಜೊತೆ ಆಕ್ಟ್ ಮಾಡಿದ್ವಿ, ಅದೇ ನನ್ನ ಪುಣ್ಯ.
ಇದ್ರದ್ದು ಪ್ರೊಮೋ ಕಟ್ ಮಾಡಿ ಆಯ್ತಾ ಇದು. ನಾನು ಆ ಟೈಮಲ್ಲಿ ಗಣೇಶ್ ಅವರ ಡೈಲಾಗ್ನ ಹೊಡೆದು ಒಂದು ಏನ್ ಮಾಡಿದ್ದೆ, ಪಟಾಯಿಸಿದೆ.
ಧನು ಅವ್ರ ಮೇಲೆ ಆಣೆ ಮಾಡ್ಬಿಟ್ಟು ಹೇಳ್ಬೇಕು, ನೀವು 14th ಯಾರ ಜೊತೆ ಡೇಟ್ಗೆ ಹೋಗ್ತೀರಾ, ಎಲ್ಲಿ, ಯಾಕೆ? February 14 Valentine's Day.
ಅವ್ರದ್ದೊಂದು ಜಾತ್ರೆ ಕನ್ನಡಕ, 120 ರೂಪಾಯಿದು ಕನ್ನಡಕ ಹಾಕೊಂಡು ಶೋಕೆ ಮಾಡ್ತಿದ್ದಾರೆ.
ಹೂವಿಂದ ಹೂವಿಗೆ ಹಾರುವ ದುಂಬಿ ಏನನ್ನು ಮಾಡುತ್ತಿದೆ? ಸೊ ಯಾರು ಮಿಸ್ ಮಾಡಪ್ಪ ಸುಮ್ಮನೆ.
ಸೊ ಈ ಗರ್ಲ್ ಫ್ರೆಂಡ್ ಯಾರು ಅಂತ ನಿಮ್ಗೆ ತಿಳ್ಕೊಬೇಕಂತಂದ್ರೆ ಇವರೇ ಹೇಳ್ಬೇಕು. ಪ್ರಜ್ಞಾ, ಕೇಳಿಸ್ಕೊಳ್ಳಿ, ಹೇಳು.
ಇದು ಎಡಿಟ್ ಮಾಡ್ರಿ. ಇವರೆಲ್ಲ ಅರಿತ ನುರಿತ ಕಲಾವಿದರು. ಅದ್ರ ಮಧ್ಯೆ ನಾನು ಒಬ್ಬ ಹೊಸಬ ಅಂತ ಟ್ರೀಟ್ ಮಾಡಿದೆ. ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಅಷ್ಟೇ ಸಲುಗೆ ಪ್ರೀತಿ ತೋರಿಸಿದ್ದೀರಾ. Thank you so much.
Hi, ನಮಸ್ತೆ. ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶ್ವಂತ್.
ಹಾ, ಇದೇನಿದು ವಾಯ್ಸು ಬೇರೆಯವ್ರದ್ದು, ಶರೀರ ನಂದು, ಆದ್ರೆ ವಾಯ್ಸ್ ಯಾರ್ದೋ ಕೇಳ್ದಂಗಿದೆಯಲ್ಲ ಅಂತ ಅನಿಸ್ತಿದ್ಯಾ? ಹೌದು, ನಾನು ಧನ್ರಾಜ್, ನಮ್ ಜೊತೆ ಇದ್ದಾರೆ ಯಶವಂತ್ ಅವರು, ಇಲ್ಲೇ ಇದ್ದಾರೆ.
ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ಬ್ಯಾಕ್ ಗ್ರೌಂಡ್ ಅಲ್ಲಿ ವಾಯ್ಸ್ ಕೊಟ್ಟು ನನ್ನನ್ನ ಮಾತಾಡ್ಸಕ್ ಹೇಳಿದ್ರು.
ಬಟ್ ಒಂಚೂರು ಕನ್ಫ್ಯೂಷನ್ ಅಂತೂ ಆಗಿರ್ತೀರ, ಎಷ್ಟರ ಮಟ್ಟಿಗೆ ಏನು ಎತ್ತ ಅಂತ. ಕರೆಕ್ಟ್ ಅಲ್ವಾ?
Correct.
S, but ನಾನೇ ಮಾತಾಡ್ತೀನಿ ಈಗ. ಸೊ ಮತ್ತೊಮ್ಮೆ ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್, ಇವರು ಧನ್ರಾಜ್. ಈಗಾಗಲೇ ಇವರ ಒಂದು ವಿಡಿಯೋಗಳು ಎಷ್ಟರ ಮಟ್ಟಿಗೆ ವೈರಲ್ ಆಗ್ತಾ ಇದೆ, ಎಷ್ಟರ ಮಟ್ಟಿಗೆ ಇವ್ರಿಗೆ ಪ್ರೀತಿ ಪ್ರೋತ್ಸಾಹ ಕೊಡ್ತೀರಾ ಅಂತ ನನಗೆ ಗೊತ್ತು. ಆ್ಯಂಡ್ ಈಗ ಮತ್ತೆ ಅವರು ದೊಡ್ಡ ಸ್ಕ್ರೀನ್ ಅಲ್ಲಿ ಮಿಂಚಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸಿನಿಮಾ ಹೆಸರು ಕೇಳಿದ್ರೆ
ಅಬ್ಬಬ್ಬಾ
ಅಷ್ಟರ ಮಟ್ಟಿಗೆ ಇದೆ ಸಿನಿಮಾ. ಸೊ ಹೆಂಗ್ ಅನಿಸ್ತು ನಿಮ್ಗೆ ಸಿನಿಮಾ?
ಸಿನಿಮಾ ತುಂಬಾ ಖುಷಿ ಆಯ್ತು. ನೀವು ಹೇಳ್ದಾಗೆ ನನಗೆ ಇಷ್ಟವರೆಗೆ ಸಪೋರ್ಟ್ ಮಾಡ್ತಿದ್ದದ್ದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮು. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಕಮೆಂಟ್ ಮಾಡ್ತಿದ್ರು, ನಿಮ್ಮನ್ನು ದೊಡ್ಡ ಪರದೆಯಲ್ಲಿ ನೋಡಬೇಕು, ದೊಡ್ಡ ಪರದೆಯಲ್ಲಿ ನೋಡಬೇಕು ಅಂತ. ಅವರ ಆಶೀರ್ವಾದನೂ ಏನೋ ಒಂದು ಒಳ್ಳೆ ಬ್ಯಾನರ್ ಅಡಿಯಲ್ಲಿ ಒಂದು ಮೂವಿಯಲ್ಲಿ ಲೀಡಾಗಿ ಆ್ಯಕ್ಟ್ ಮಾಡ್ತಿದ್ದೀನಿ, ಅದು ತುಂಬ ಖುಷಿ ಇದೆ.
Super super. So ಇದನ್ನೆಲ್ಲ ಕೇಳಿದಾಗ ಬರೀ ಧನರಾಜ್ ಮಾತ್ರ ಇಲ್ಲ, ಒಂದು ಅಬ್ಬಬ್ಬ ಅನ್ನೋ ಒಂದು ಟೀಮೇ ಇದೆ. ಸೊ ಹಂಗಾಗಿ ಈ ಒಂದು ಮೈಕ್ನ ಧನರಾಜ್ ಅವ್ರಿಗೆ ಕೊಡ್ತೀನಿ. ಇವರ ಟೀಮ್ನ ಇವರೇ ಪರಿಚಯ ಮಾಡಿಕೊಟ್ಟು ಒಂದಷ್ಟು ಫನ್ನ ಇವರೇ ಒಂದಷ್ಟು ಮಾಡ್ತಾರೆ, ನಿಮ್ಗಂತೂ ಮಜಾ ಇರುತ್ತೆ.
ನಾನಾ?
ಎಸ್, ನೀವೇ.
ನಾನು ಮಾಡೋ ಮುಂಚೆ ನಂದೊಂದು ಪಾಲಿಸಿ, ಒಂದು ಇದಿದೆ, ಪ್ರಾಮಿಸ್ ತಗೋಬೇಕು. ಏನಂದ್ರೆ ನಮ್ಮ ಟೀಮ್ ಅವರು ನನಗೆ ರೆಸ್ಪೆಕ್ಟ್ ಕೊಡುದಿಲ್ಲ ಆಯ್ತಾ. ಈಗ ನಿಮಗೆ ಒಂದು ರೆಸ್ಪೆಕ್ಟ್ ಸಿಗುತ್ತೆ, ಹಾಗೆ ನನಗೆ ರೆಸ್ಪೆಕ್ಟ್ ಸಿಗುದಿಲ್ಲ ನಾನು ಕೇಳಿದಾಗ.
ಅದಕ್ಕೆ ನಾನೇ ಆಂಕರ್ ಅಂತ ಅನ್ಬಿಟ್ಟು ಹೋಗಿ.
ಓಕೆ, ಡನ್.
ರೆಸ್ಪೆಕ್ಟ್ ಸಿಗುತ್ತೆ.
ನಿಮ್ಮ ಆಶೀರ್ವಾದ ಇರಲಿ.
ಪ್ರೋತ್ಸಾಹ ಇರುತ್ತೆ.
ಓಕೆ, ನಮ್ಮ ಟೀಮ್ನ ಇಂಟ್ರೊಡ್ಯೂಸ್ ಮಾಡೋದಕ್ಕೆ, ಅಂದ್ರೆ ಅಬ್ಬಬ್ಬ ಟೀಮ್ನ ಇಂಟ್ರೊಡ್ಯೂಸ್ ಮಾಡೋದಕ್ಕೆ ನಾನು ಬಂದಿದ್ದೀನಿ. ನಾನು ಒಂದು ಪ್ರಾಮಿಸ್ ತಗೊಂಡಿದ್ದೀನಿ. ಲಿಖಿತ್ ಅವರು ಮತ್ತು ಅಮೃತ ಅವರು ಇಲ್ಲೇ ಇದ್ದಾರೆ, ಅವ್ರ ಹತ್ರ ಪ್ರಾಮಿಸ್ ತಗೊಂಡಿದ್ದೀನಿ. ನನಗಿಲ್ಲಿ ರೆಸ್ಪೆಕ್ಟ್ ಬೇಕು, ಫಸ್ಟ್ ರೆಸ್ಪೆಕ್ಟ್ ಪ್ಲೀಸ್ ಪ್ಲೀಸ್. ಹಾ
ರೆಸ್ಪೆಕ್ಟೇ ಇಲ್ಲ, ಬರೀ ಅನ್ರೆಸ್ಪೆಕ್ಟು.
ಆಯ್ತಾ? ನಾನೀಗ ಆಕ್ಟರ್ ಆಗಿ ಬಂದಿಲ್ಲ, ಹಾಗಾಗಿ ನಿಮ್ಮ ಫ್ರೆಂಡ್ ಆಗಿ ಬಂದಿಲ್ಲ, ನಾನೊಬ್ಬ ಒಂದು ಪ್ರತಿಭಾನ್ವಿತ ಒಂದು ಆಂಕರ್ ಆಗಿ ಇಲ್ಲಿ ಬಂದಿದ್ದೇನೆ. ಓಕೆ, ನಿಮಗೀಗ ನಾನು ಕೇಳೋ ಪ್ರಶ್ನೆ, ಇಲ್ಲಿವರೆಗೂ ನೀವು ಇಂಟರ್ವ್ಯೂ ಮಾಡಿದ್ದೀರಾ, ಯಾರು ಕೇಳದ ಕ್ವಶನ್ ನಾನು ಇವತ್ತು ಕೇಳ್ತಾ ಇದ್ದೀನಿ. ಆಮೇಲೆ ಆ ಇಂಟರ್ವ್ಯೂ ಕೂಡ ಅಮೋಘವಾಗಿರುತ್ತೆ ಅಂತ ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ. ನಿಮ್ಮ ಅಬ್ಬಬ್ಬ ಮೂಮೆಂಟ್
ಈ ತರ ಜನರಿಗೆ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಅವನಿಗೆ ನಗು ಅವನ ಕ್ವಶನ್ಗೆ. ಈ ತರ ಇಂಟರ್ವ್ಯೂ ಮಾಡೋರ್ ಜೊತೆ ಎಲ್ಲ ನಾವು ಸಿನಿಮಾ ಮಾಡ್ಬೇಕು, ಏನ್ ಮಾಡೋಣ ಹೇಳಿ? ಏನಪ್ಪಾ ಕ್ವಶನ್ನು?
ನಿಮ್ಮ ಲೈಫಲ್ಲಿ ನಡೆದ ಅಬ್ಬಬ್ಬ ಮೂಮೆಂಟ್ ಏನು?
ಇವತ್ತು ನಡೆದಿದ್ದ ಅಬ್ಬಬ್ಬ ಮೂಮೆಂಟ್ ಅಂತಂದ್ರೆ, ಅವ್ರ ಡೈಲಾಗ್ ನೆನ್ಪಿಟ್ಕೊಳ್ದೇ ಇರೋಂತಹ ನಮ್ಮ ಆರ್ಟಿಸ್ಟು ಇವತ್ತು ಮೈಕ್ ಹಿಡ್ಕೊಂಡು ಆ್ಯಂಕರಿಂಗ್ ಮಾಡ್ತಿರೋದು ಅಬ್ಬಬ್ಬ ಮೂಮೆಂಟು. ಕಷ್ಟ ಪಡ್ಬೇಡ, ನಾನೇ ಎದ್ದು ಬಿಡ್ತೀನಿ, ಪರವಾಗಿಲ್ಲ. ಎದ್ರು ಇಷ್ಟೇ ಹೈಟ್ ಇರೋದು ನಮ್ಮ ಆ್ಯಂಕರ್ ನೋಡಿ.
ಎಷ್ಟು ಖುಷಿ ಅನಿಸ್ತಿದೆ ನನ್ನ ಜೊತೆ ಆಕ್ಟ್ ಮಾಡೋದಕ್ಕೆ?
ಸಿಕ್ಕಾಬಟ್ಟೆ. ನನ್ಗೆ I think ನಾನು ಇಷ್ಟು ವರ್ಷ ಜರ್ನಿಲಿ ಈ ಥರ ನನಗೆ ಒಂದು ಆಪರ್ಚುನಿಟಿ, ಸ್ಕ್ರೀನ್ ಸ್ಪೇಸು, ಈ ಥರ ಒಂದು ಕೋ ಆರ್ಟಿಸ್ಟ್ ಜೊತೆ ಎಷ್ಟೋ ವರ್ಷ ತಪಸ್ ಮಾಡಿದ್ದೆ ನಾನು. ಫೈನಲಿ ಅದಕ್ಕೆ ರಿಸಲ್ಟ್ ಸಿಕ್ಕಿದೆ. ಅಬ್ಬಬ್ಬ ಸಿನಿಮಾಲಿ ಧನರಾಜ್ ಆಚಾರ್ ನಮ್ಮ ಫೇಮಸ್ ಇನ್ಫ್ಲೂಯೆನ್ಸರ್ ಯೂಟ್ಯೂಬರ್ ಜೊತೆ ನನಗೆ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿರೋದು ನನ್ನ ಏಳೇಳು ಜನ್ಮದ ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.
ಈಗ ನಾನು ನೆಕ್ಸ್ಟ್ ಯಾವ ಕ್ವಶನ್ ಕೇಳಬೇಕು ಅಂತ ನೀವು ಬಯಸ್ತೀರಾ? ಇಲ್ಲ, ನಾನು ಕೇಳ್ತೀನಿ ಬಿಡಿ. ಅಬ್ಬಬ್ಬ ಸಿನಿಮಾನ ನೀವು ಯಾವ ಕಾರಣಕ್ಕೋಸ್ಕರ ಒಪ್ಕೊಂಡ್ರಿ?
ನಿಜ ಹೇಳ ಸುಳ್ಳು ಹೇಳ?
ನಿಜ ಹೇಳ್ಬೇಕು. ಸತ್ಯ ಅಂದ್ರೆ ಧನರಾಜ್, ಧನರಾಜ್ ಅಂದ್ರೆ ಸತ್ಯ.
ಯಾಕಂದ್ರೆ ನನಗೆ ಬಾಯ್ಸ್ ಹಾಸ್ಟೆಲ್ಗೆ ಹೋಗೋ ಖುಷಿ ಇತ್ತು, ಅಂದರೆ ಹೋಗ್ಬೇಕಂತ ಒಂದು ಆಸೆ ಇತ್ತು, ಒಂದು ಬಕೆಟ್ ಲಿಸ್ಟಲ್ಲಿ ಹಾಕಿಟ್ಕೊಂಡಿದ್ದೆ. ಸೊ ನನಗೆ ಸಿನಿಮಾ ಕೊಟ್ಟಾಗ ಓಹ್ ಇದೊಂದು ಒಳ್ಳೆ ಆಪರ್ಚುನಿಟಿ, ಒಳ್ಳೆ ಚಾನ್ಸ್ ಬಾಯ್ಸ್ ಹಾಸ್ಟೆಲಿಗೆ ನುಗ್ಗಕ್ಕೆ ಅಂತ ಹೊರಟೆ. ಆ್ಯಂಡ್ ಆಲ್ಸೋ ನನಗೆ ಒಂದು ಸ್ವಲ್ಪ ಈ ಥರ ಎಲ್ಲ ಬೈಯೋಕ್ಕೆ ಒಂಥರ ಹಿಂಗೆಲ್ಲ ಇರೋಕ್ಕೆ ಇಷ್ಟ. ಸೊ ಆ ಥರ ಕ್ಯಾರೆಕ್ಟರ್.
ಈಗ ನಾನು ಕೇಳೋ ಕ್ವಶನ್ ಬೇರೆ ಯಾರು ಕೇಳಿರ್ಲಿಕ್ಕಿಲ್ಲ. ನೀವು ಬಾಯ್ಸ್ ಹಾಸ್ಟೆಲ್ಗೆ ಹೋಗ್ಬೇಕು ಅನ್ನೋ ಒಂದು ಬಕೆಟ್ ಲಿಸ್ಟ್ ಇತ್ತು ಅಂತ ಹೇಳಿದ್ರಲ್ಲ, ಅಕಸ್ಮಾತ್ ಆ ಬಕೆಟ್ ಲಿಸ್ಟ್ ಅಲ್ಲಿ ನಾವು ಅದೇ ಹುಡುಗರು ಇರ್ತಿದ್ರೆ ಏನಾಗ್ತಿತ್ತು?
ಅದೇ ಹುಡುಗರು ಇರ್ತಿದ್ರೆ ಅಂದ್ರೆ ಏನು
ಅಂದ್ರೆ ನಾವು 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 ಲಿಖಿತ್, ಅಜಯ್, ತಾಂಡವ್ ಎಲ್ರು ಕೂಡ ಇರ್ತಿದ್ರೆ we are nice guys ಅಲ್ಲ?
ಹಂಗ ಅನ್ಕೊಂಡಿದ್ದೀರಾ? <laughs> ಹಂಗ ಅನ್ಕೊಂಡಿದ್ದಾರೆ ಸ್ನೇಹಿತರೆ. ಎಸ್. ಹಾ,
ಅಲ್ಲ, ತಾಂಡವ್ ಬಗ್ಗೆ ಸ್ವಲ್ಪ ನೆಗೆಟಿವ್ ಹೇಳಿ.
ಚಲೋ.
ನಮ್ಮ ಗ್ರೂಪಿನ
ಏ ಹೀರೋ ಬಂದ್ರು. ಲಿಖಿತ್ ಅವರೇ, ನೀವು ನಮ್ಮ
ನೀನೇನು ಸೈಡ್ ಆಕ್ಟರ್ ಆಗಿದ್ದಲ್ಲಿ?
ಇಲ್ಲ, ನಾನು ಮೇನ್
ಇವರು ಫಸ್ಟ್ ಮೇನ್ ಹೀರೋ, ನಾನ್ ಸೆಕೆಂಡ್ ಹೀರೋ, ನಮ್ಮ ಥರ್ಡ್ ಹೀರೋ ಯಾರಂದ್ರೆ ತಾಂಡವು.
ತಾಂಡವ್ ಅವರು. ನೀವು ನಮ್ಮ ಮಂಗಳೂರಿನವರು, ಓಕೆ. ಆಮೇಲೆ ತುಳುವಲ್ಲಿ 2 ಹಿಟ್ ಫಿಲ್ಮ್ ಕೊಟ್ಟಿದ್ದೀರಾ, ಮದಿಮೆ ಮತ್ತು ಅಲ್ಲ, ನಾನು ನೆಕ್ಸ್ಟ್ ಬರ್ತೀನಿ, ಕನ್ನಡದಲ್ಲೂ ಕೊಟ್ಟಿದ್ದೀರಿ.
ಕನ್ನಡದಲ್ಲಿ ಇಲ್ವಾ, ಕೊಟ್ಟಿಲ್ವಾ? ಅವ್ರು ಹೇಳ್ಬೇಕು ಸರ್.
ಹೇಗೆ ಅನಿಸ್ತಿದೆ ಆ ಪಾತ್ರಕ್ಕೂ ಈ ಪಾತ್ರಕ್ಕೂ ಎಷ್ಟು ಡಿಫ್ರೆನ್ಸ್ ಅನಿಸ್ತಿದೆ ಲಿಖಿತ್?
ನನಗೆ ಏನ್ ಈ ಸಿನಿಮಾದಲ್ಲಿ ಪುಣ್ಯ ಅನ್ಸ್ತಾ ಇರೋದಂದ್ರೆ ಧನರಾಜ್ ಅವ್ರ ಜೊತೆ ಆಕ್ಟ್ ಮಾಡೋ ಅವಕಾಶ ಸಿಕ್ಕಿದ್ದು. ಸ್ವಲ್ಪ ಮುಂದೆ ಬನ್ನಿ, ಲೈಟ್ ಹೊಡಿತಾ ಇದೆ. ಧನರಾಜ್ ಅವ್ರ ಜೊತೆ ಆಕ್ಟ್ ಮಾಡೋ ಅವಕಾಶ ಸಿಕ್ಕಿದ್ದು, ಸೊ ಅದೇ ಪುಣ್ಯ. ಈ ಸಿನಿಮಾ ಎಲ್ಲ ಬಿಟ್ಬಿಡಿ, ಈ ಸಿನಿಮಾ ಇದರಲ್ಲಿ ನಾನು ಇವ್ರ ಜೊತೆ ಆಕ್ಟ್ ಮಾಡಿದೆ, ಅದೇ ನನ್ನ ಪುಣ್ಯ.
ಇದ್ರದ್ದು ಪ್ರೊಮೋ ಕಟ್ ಮಾಡಿ ಆಯ್ತಾ, ಇದು ಪ್ರೊಮೋ ಕಟ್ಟಲ್ಲಿ ಇದೇ ಮೇನ್ ಬರಬೇಕು. ಆಮೇಲೆ ನಿಮಗೆ ಈಗ ಫಸ್ಟ್ ಬಂದಾಗ, ಫಸ್ಟ್ ಸೆಟ್ಟಿಗೆ ಬಂದಾಗ ಚೈತನ್ಯ ಸರ್ ಮಾಡ್ತಿರೋ ಡೈರೆಕ್ಷನ್ ವೇಯಲ್ಲಿ ನಿಮಗೆ ಒಂಚೂರು ಗಲಿಬಿಲಿ ಆಯಿತು.
ಕ್ವಶನ್ ಮರ್ತೋಯ್ತು
ಆ ಒಂದು ಎಕ್ಸ್ಪೀರಿಯನ್ಸ್ನ ನೀವೀಗ, ನನಗಲ್ಲ ಇವರಿಗೆ, ಫಸ್ಟಿಗೆ ಇವರಿಗೆ ಅದಲ್ಲ,
ನಿನಗ ಅವನಿಗ, ಆಮೇಲೆ ನಿನಗ ಅದು.
ಆ ಒಂದು ಎಕ್ಸ್ಪೀರಿಯನ್ಸ್ನ ನೀವು ಈಗ ಯಾವ ಥರ ಶೇರ್ ಮಾಡ್ತೀರಾ ಆವಾಗಕ್ಕೂ ಇವಾಗಕ್ಕೂ?
ಫಸ್ಟ್ ಗಲಿಬಿಲಿ ಆಯ್ತು. ಆ ಫಸ್ಟ್ ದಿನ ಆಗಿದ್ ಗಲಿಬಿಲಿ ಬಿಟ್ಬಿಡಿ, ಆಮೇಲೆ ಇಡೀ ಸಿನಿಮಾ ಆಗಿದ್ ಗಲಿಬಿಲಿ ಇದೆ ಅಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನ ಹೇಳಿ.
ಫಸ್ಟ್ ಗಲಿಬಿಲಿ, ಆಮೇಲೆ ಇಡೀ ಸಿನಿಮಾ ಚಿಲಿಪಿಲಿ ಅವನಿಗೆ, ಆಮೇಲೆ ನೀನು ಗಲಿಬಿಲಿ ಆಗಿದ್ದು, ನೀನ್ ಹೇಳು.
ಆಮೇಲೆ ನೋಡಿ ಸಿನಿಮಾ ಗಿಚ್ಚಿ ಗಿಲಿ ಗಿಲಿ. ಆದ್ರೆ ನನಗೆ ತುಂಬಾ ಖುಷಿ ಆಗೋದು ಏನಂದ್ರೆ, ನಿಮ್ಮ ಜೊತೆ ನಾನಿರೋದು, ಆಮೇಲೆ ನಿಮ್ಮ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು ನಂಗೆ ತುಂಬಾ ಖುಷಿ ಇದೆ. ಆದ್ರೆ ತಾಂಡವ್ ಮತ್ತೆ ಅಜಯ್ ಅವರಾದ್ರು ಓಕೆ, ತಾಂಡವ್ ಅವ್ರ ಜೊತೆ ನನಗೆ ಅಷ್ಟೊಂದು ಇದಿಲ್ಲ. ಮತ್ತೆ ನೀವು ಏನಾದ್ರು ರಿಯಲ್ ಆಗಿ ಲೈಫಲ್ಲಿ ಹಾಸ್ಟೆಲ್ ಲೈಫ್ನ ನೋಡಿದ್ದೀರಾ?
ಈ ಪ್ರಶ್ನೆ ಎಲ್ಲ ಬಿಟ್ಬೇಡ, ನಿಮ್ ಗರ್ಲ್ ಫ್ರೆಂಡ್ ಬಗ್ಗೆ ಮಾತಾಡೋಣ. ಅವರು 2006 ಅಲ್ಲಿ ಇದ್ರಲ್ಲ. ಸಿ ಇವಾಗ ನಾವು ಸಿನಿಮಾಗ ಅದು ಮಾಡಿದೀವಿ ಇದು ಮಾಡಿದೀವಿ ಎಷ್ಟೇ ಮಾತಾಡಿದ್ರು ಉಪಯೋಗ ಇಲ್ಲ.
ಯಾವ್ದ್ರಿ
ನಿಮ್ ಗರ್ಲ್ ಫ್ರೆಂಡ್ ಬಗ್ಗೆ ಮಾತಾಡೋಣ. 2006 ಅಲ್ಲಿ ನೀವು ಮುಂಗಾರು ಮಳೆ ಥಿಯೇಟರ್ಗೆ, ಮುಂಗಾರು ಮಳೆ ತೋರ್ಸಕ್ ಥಿಯೇಟರ್ ಕರ್ಕೊಂಡು ಹೋಗಿದ್ರಲ್ಲ, ಆ ಹುಡುಗಿ ಯಾರು ಮತ್ತೆ ಅವ್ರ ಹೆಸರೇನು, ಅವ್ರು ಯಾವ ಊರಿನವರು, ಎಲ್ಲ ಡೀಟೇಲ್ಸ್ ಹೇಳ್ಬೇಕು.
ಅವ್ರಿಗೆ ಅವ್ರ ಹೆಂಡತಿ ಲೈಫಲ್ಲಿ ಒಂದೇ ಲವ್ ಆಗಿರೋದಂತೆ. ಅವ್ರ ಹೆಂಡತಿ ಸಿಕ್ಕಿದವ್ರಿಗೆ 2012 ಅಲ್ಲಂತೆ. ಅದೇ 2006 ಅಲ್ಲಿ ಅವರು ಗರ್ಲ್ ಫ್ರೆಂಡ್ ಕರ್ಕೊಂಡು ಥಿಯೇಟರ್ಗೆ ಹೋಗಿದ್ರಂತೆ.
6 ಅಲ್ಲಿ ಅವರು ಥಿಯೇಟರ್ಗೆ ಹೋಗಿದ್ದಾರೆ.
ಸೊ ಈ ಗರ್ಲ್ ಫ್ರೆಂಡ್ ಯಾರು ಅಂತ ನಿಮ್ಗೆ ತಿಳ್ಕೊಬೇಕಂತಂದ್ರೆ ಇವರೇ ಹೇಳ್ಬೇಕು. ಪ್ರಜ್ಞಾ, ಕೇಳಿಸ್ಕೊಳ್ಳಿ, ಹೇಳು.
ಇದು ಎಡಿಟ್ ಮಾಡ್ರಿ, 2006 ಇದೆಲ್ಲ ಎಲ್ರಿಗೂ ಒಂದೊಂದು ಕ್ರಶ್ ಇದ್ದೇ ಇರ್ತದೆ, ಅದನ್ನೇ ಹೇಳ್ತಿದ್ದಾರೆ.
ಕ್ರಶ್
ಅದು ಕರ್ಕೊಂಡು ಏನಕ್ಕೆ ಹೋಗಿದ್ದೆ?
ನಾನ್ ಕರ್ಕೊಂಡು ಹೋಗ್ಲಿಲ್ಲ ನಿಜ.
ನೀನ್ ಎಷ್ಟನೇ ಕ್ಲಾಸಲ್ಲಿ ಇದೆ ಹೇಳು.
ಅವ್ರು ಬೇರೆ ಥಿಯೇಟರ್ ಅಲ್ಲಿ ಇದ್ರ?
ನಾನು ಆ ಟೈಮಲ್ಲಿ ಗಣೇಶ್ ಅವರ ಡೈಲಾಗ್ನ ಹೊಡೆದು ಒಂದು ಏನ್ ಮಾಡಿದ್ದೆ,
ಕವರ್ ಅಪ್ ಮಾಡ್ಬೇಡ, ಹೇಳು.
ಏನ್
ಪಟಾಯಿಸಿದೆ.
ಕವರ್ ಅಪ್ ಮಾಡ್ತಾ ಇದ್ದಾನೆ. ಲೈಫಲ್ಲಿ ಒಂದೇ ಲವ್ ಆಗಿರೋದು ಅಂತ ಅಂದ್ಬಿಟ್ಟು 2006 ಅಲ್ಲಿ ಯಾರ ಜೊತೆ ಹೋಗಿದೆ?
ನಾನು 2006 ಅಲ್ಲಿ ಹೋಗಿರೋದು ನನಗೀಗ ಮದುವೆ ಆಗಿದೆ, ದಯವಿಟ್ಟು ಈ ತರ ಕ್ವಶನ್ ಕೇಳ್ಕೊಡಿ.
ಓಕೆ ಓಕೆ, ಮುಂದಿನ ಪ್ರಶ್ನೆ ಅಮೃತ ಅವ್ರಿಗೆ. ಅಮೃತ, ಇವಾಗ ಫೆಬ್ರವರಿ 14 ಬರ್ತಾ ಇದೆ, ನೀವು ಯಾರ ಜೊತೆ ಎಲ್ಲಿಗೆ ಡೇಟ್ ಹೋಗ್ತೀರಾ, ಯಾಕೆ? ನೀವು ಸುಳ್ಳು ಹೇಳಂಗಿಲ್ಲ, ನಿಜವಾಗಿಯೂ ನ್ಯಾಯವಾಗಿ ನನ್ನ ಒಳ್ಳೆ ಫ್ರೆಂಡ್ ನೀವು ಅಲ್ವಾ, ನನ್ನ ಬ್ರದರ್ ನೀವು. ಸೊ ನೀವು ಈ ಸಲ ಧನು ಅವ್ರ ಮೇಲೆ ಆಣೆ ಮಾಡಿಬಿಟ್ಟು ಹೇಳ್ಬೇಕು, ನೀವು 14th ಯಾರ ಜೊತೆ ಡೇಟ್ಗೆ ಹೋಗ್ತೀರಾ, ಎಲ್ಲಿ, ಯಾಕೆ? February 14 Valentine's Day.
ಧನು ಬಾರೋ ಇಲ್ಲಿ, ಬಾರೋ ಇಲ್ಲಿ, ನಿಜ ಹೇಳ್ತೀನಿ, ನಿಜ ಹೇಳ್ತೀನಿ, ನಿಜ.
ಏ ನನ್ ಜೊತೆ ಬೇಡ, ನಿಜ ಆನೆ ನಿಜ.
ಧನು ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ. ನಾನು ಯಾರಿಗಾರು ನನಗೇನಾದ್ರೂ ಪ್ರೇಮಿ ಇದ್ರೆ, ಯಾರಾದ್ರೂ ನಾನು ಪ್ರೀತಿ ಮಾಡ್ತಾ ಇದ್ರೆ ನನಗೆ ದಿನ ವ್ಯಾಲೆಂಟೈನ್ಸ್ ಡೇ ಆಗಿರುತ್ತೆ. ಅದಕ್ಕೆ ಒಂದು ಹೊಸ, ಅದಕ್ಕೊಂದು ದಿನ ಬೇಕಾಗಿಲ್ಲ ಪ್ರೀತಿ ಮಾಡೋರಿಗೆ.
ಈ ಡೌ ಬೇಡ ಅಮೃತ.
ಏ ಇಲ್ಲ, ನಿಜವಾಗ್ಲು
ಇವಾಗ ಅಲ್ಲ, ನಾನು ಸಿನಾರಿಯೋ ಕೊಟ್ಟಿರೋದು, ನೀವು ಅದನ್ನ ಸಿನಾರಿಯೋನ ಆಲ್ಟರ್ ಮಾಡಬೇಡಿ. ಎಲ್ಲಿ ಹೋಗ್ತೀರಾ, ಯಾಕೆ ಹೋಗ್ತೀರಾ, ಏನಕ್ಕೆ ಹೋಗ್ತೀರಾ?
ಸಿನಾರ್ ಯಾರು ಇಲ್ಲ. ಸದ್ಯಕ್ಕೆ ಪ್ರಮೋಷನ್ ಮಾಡ್ತಾ ಇದ್ದೀನಿ. ಈ 4 ಜನ ಬಾಯ್ಸ್ ಜೊತೆ ಪ್ರಮೋಷನ್ ಮಾಡ್ತಾ ಇದ್ದೀನಿ. ಸಿಕ್ಕಿದಾಗ ಖಂಡಿತ ನಿನಗೆ ಫಸ್ಟ್ ಹೇಳೋದು, ಅದಂತೂ ಪ್ರಾಮಿಸ್ ಮಾಡ್ತೀನಿ.
ಮತ್ ನೀವು ಯಾರಿಗೂ ಫೋನಲ್ಲಿ ಹೇಳ್ತಾ ಇರಿ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ.
ಇದು ಸುಮ್ಮನೆ ಕಂಟೆಂಟಿಗೆ ಎಕ್ಸ್ಟ್ರಾ ಎಲ್ಲ ಹೇಳ್ಬಾರ್ದು. ನಿನ್ ಮುಖ ತೋರ್ಸು.
ನನಗೆ ಅದಲ್ಲ ಭಯ, ಆಣೆ ಹಾಕಿದಿರಲ್ಲ ಅದೇ ಭಯ.
ಆಣೆ ಹಾಕ್ದಷ್ಟು ನಿಜ ಹೇಳಿದ್ದೀನಿ, ತಲೆ ಕೆಡ್ಸ್ಕೊಬೇಡ.
ನಿಜ ಕರೆಕ್ಟ್.
ಆಣೆ ಹಾಕ್ದಷ್ಟು ನಿಜ ಹೇಳಿದ್ದೀನಿ.
ಇಲ್ಲ, ಆಕ್ಚುಲಿ ಅದು
ಮತ್ತೆ
ನನಗೆ ವ್ಯಾಲೆಂಟೈನ್ಸ್ ಡೇ ಒಂದಿನ ಎಲ್ಲ ಸೆಲೆಬ್ರೇಟ್ ಮಾಡೋದು ತುಂಬಾ ಕ್ರಿಂಜ್ ಅನ್ಸುತ್ತೆ.
ಅಮೃತ ಅವರು ಫೋನಲ್ಲಿ ಹೇಳ್ತಾ ಇದ್ರು, ಇಲ್ಲಿಗೆ ಹೋಗೋಣ ಅಲ್ಲಿಗೆ ಹೋಗೋಣ 14th ಅಂತ. ನಾನು ಅದನ್ನ ಕೇಳಿಸ್ಕೊಂಡೆ. ಧನು, ನೀವು ಕೇಳಿಸ್ಕೊಳ್ಳಿಲ್ವಾ?
ಕರೆಕ್ಟ್, ಕೇಳಿಸ್ಕೊಂಡಿಲ್ಲ.
ಕೇಳಿಸ್ಕೊಂಡೆ ತಾನೆ?
ನಿಮ್ಮ ಇಷ್ಟದ ಹುಡುಗ ನೀವೊಂದು ಬಯಸಿರ್ತೀರಲ್ಲ.
ಯಾರು? ಓಕೆ, ನಮ್ 4 ಜನದಲ್ಲಿ ಯಾರು, ಏನಕ್ಕೆ?
ಹಾ ಹಾ ಹಾ
ಏ ಕಷ್ಟ ಯಾಕೆ 4 ಜನನು ಒಬ್ರಿಗಿಂತ ಒಬ್ರು ಚಿನ್ನ ಮುತ್ತು ರತ್ನಗಳು.
ಆಯ್ತು, ಒಂದೊಂದು ಗುಣ ಹೇಳಿ.
ಮೀನಾಕ್ಷಿ ಮೀನಾಕ್ಷಿ ಎಂಥ 4 ಜನ ಹೀರೋಗಳನ್ನ ಕೊಟ್ಟಿದ್ಯಾ ಅಂತ. ಚೈತನ್ಯ ಸರ್, ಚೈತನ್ಯ ಸರ್ ಎಂಥ 4 ಜನ ಹೀರೋಗಳನ್ನ ಕೊಟ್ಟಿದ್ದಾರೆ. 4 ಜನ ಹೀರೋಗಳಿಗೆ 4 ಜನ ಕ್ಯಾರೆಕ್ಟರ್ಸ್ ಇದೆ. 4 ಬೇಕಾಗಿರುವಂತಹ ಕ್ಯಾರೆಕ್ಟರ್ಸ್ ಇದೆ. ಅದಲ್ಲಿ ಒಂದು ಕ್ಯಾರೆಕ್ಟರ್ ಬಂದು ವಾಪಸ್ ಹೋಯ್ತು. ಓಕೆ,
ಓಕೆ, ಸೊ ಇವಾಗ ನಾವು
ರೀ, third hero, third hero, third hero ಬನ್ನಿ. ನಮ್ಮ ಥರ್ಡ್ ಹೀರೋನ ಇಂಟ್ರೊಡ್ಯೂಸ್ ಮಾಡ್ತೀವಿ ಈಗ.
ಬೇಡ, ತುಂಬಾ ಹಾರ್ಶ್ ಆಗಿ
ಅದೇ
ಅಲ್ಲೇ ಹೋಗುವ, ಅಲ್ಲೇ ಹೋಗುವ ನಾವು.
ಕೇಳ್ಸುತ್ತೆ.
ಇಲ್ಲ, ಅವ್ರದ್ದು
ಅವ್ರ ಫೋಟೋ
ಅವ್ರು ಸ್ವಲ್ಪ
ಕವರ್ ಆಗ್ತದೆ
ತಗೊಳ್ತಾ ಇದ್ದಾರೆ.
ಕಲಾವಿದರು,
ಅಲ್ಲ, ಅವ್ರ ಇದಾಗ್ತದೆ, ಫೋಟೋ ಸೆಷನ್ ಆಗ್ತದೆ, ಅವರೇ ಬರ್ಲಿ.
ಅವ್ರದ್ದು ಫೋಟೋ ಸೆಷನ್ ಆಗ್ತಾ ಇದೆ. ಬೇಗ ಬರ್ಬೇಕು
ನಾವು
ಅಲ್ಲ, ಆಕ್ಚುಲಿ ನೀವು ಕಂಟಿನ್ಯೂ ಮಾಡಿ, ಅವ್ರನ್ನ ಕರ್ಕೊಂಡು ಹೋಗಿ. ಹೆಂಗು ನಾವ್ ಅಲ್ಲಿ ಬಂದ್ರೆ ಸ್ಕ್ರೀನ್ ಸ್ಪೇಸ್ ಬರಲ್ಲ.
ಕಲಾವಿದ್ರು, ಬೇಗ ಬರ್ಬೇಕು ಅಂತ ಕೇಳ್ಕೊತಾ ಇದೀವಿ.
ಕಲಾವಿದ್ರು. ಬನ್ನಿ ನೋಡಿ, ಅವ್ರದ್ದೊಂದು ಜಾತ್ರೆ ಕನ್ನಡಕ 120 ರೂಪಾಯಿದು ಕನ್ನಡಕ ಹಾಕೊಂಡು ಶೋಕೆ ಮಾಡ್ತಿದ್ದಾರೆ.
ಥರ್ಡ್ ಹೀರೋ ಬರ್ತಾ ಇದಾರೆ, ಫೋಕಸ್ ಮಾಡಿ ಥರ್ಡ್ ಹೀರೋಗೆ. ಥರ್ಡ್ ಹೀರೋ, ನಮ್ಮ ಥರ್ಡ್ ಹೀರೋ,
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ತಾಂಡವ್.
ಅಲ್ಲಿ ಮೈಕ್ ಇಲ್ಲಿ ಇರ್ಬೇಕಾದ್ರೆ ಅಲ್ಲಿ ಅಂತ ಮಾತಾಡ.
ಏನ್ ಹೇಳ್ಬೇಕು ಹೇಳಿ, ಏನ್ ನಿಮ್ ಪ್ರಶ್ನೆ?
ನಾನು ಇಂಟರ್ವ್ಯೂ ಮಾಡೋದು ಇದು
ನಿಮ್ಮ ಥರ್ಡ್ ಹೀರೋ
ಹೇಳಪ್ಪ, ಹೇಳ, ಏನ್ ಹೇಳ, ಫಸ್ಟು ಹೇಳ,
ನಂದು ಇದು ಕರೆಕ್ಟ್. ಹಾ ಹೌದು,
ಹೇಳ.
ರೆಸ್ಪೆಕ್ಟ್ ಕೊಡಿ ಪ್ಲೀಸ್. ಇದು ನಮ್ಮ ಅಬ್ಬಬ್ಬ ಟೀಮ್. ನಮ್ ಈ
ಆ ಕಡೆಯಿಂದ ಪರಿಚಯ ಮಾಡ್ಕೊಂಡ್ ಬನ್ನಿ.
ನೋಡಿ ಅನುಷಾ ರೈ ಅವರಿದ್ದಾರೆ, ಅವರು ಸೆಕೆಂಡ್ ಲೀಡ್ ಆಗಿ ಮಾಡ್ತಿದ್ದಾರೆ. ಆಮೇಲೆ ಇವರು ನಮ್ಮ ತಾಂಡವ್ ಅವರು ಥರ್ಡ್ ಹೀರೋ.
ಮಾಡ್ತಿದ್ದಾರೆ. ನಾನೇ
ಅಜಯ್ ಅವರು ಸೀನಿಯರ್ ಮೋಸ್ಟ್ ಕಲಾವಿದ್ರು. ನನ್ನ ಅಪ್ಪ ಅಮ್ಮನಿಗೆ ಅಪ್ಪ ಅಮ್ಮ ನೋಡ್ತಿದ್ದ ಫಿಲ್ಮ್ ಅಲ್ಲಿ ಇವರು ಆಕ್ಟ್ ಮಾಡ್ತಾ ಇದ್ರು.
ನಾನು ಆವಾಗ ಇನ್ನೂ ಹುಟ್ಟಿರ್ಲಿಲ್ಲ, ಇವ್ರು ಯಾರೋ ಕನ್ಫ್ಯೂಸ್ ಮಾಡ್ಕೊಂಡಿರ್ತಾರೆ.
ಹೌದೌದು.
ಹಾ ಹೇಳಿ.
ಆಮೇಲೆ ಅಮೃತ ಅವ್ರದ್ದು ಆಗ್ಲೇ ಪರಿಚಯ ಆಗಿದೆ, ಲಿಖಿತ್ ಅವರು ಕೂಡ ಇದ್ದಾರೆ. ಈಗ ನಿಮ್ಮ ಒಂದು ಈ ಒಂದು ಚಲನಚಿತ್ರ ಮಾಡಿದೀರಾ, ಅದರ ಬಗ್ಗೆ ಎಷ್ಟು ಖುಷಿ ಇದೆ, ಅಷ್ಟು ಎಷ್ಟು ಹೆಮ್ಮೆ ಇದೆ?
ನನಗೆ ಮೊದಲ ನನ್ನ ಈ ಆಂಕರ್ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ಒಳ್ಳೆ ಆಂಕರ್ನ ನಾನು ಇದುವರೆಗೂ ಎಲ್ಲೂ ನೋಡಿರ್ಲಿಲ್ಲ. ಸೊ ಬಿಟ್ರೆ ನೀವು ಕನ್ನಡ ಇಂಡಸ್ಟ್ರಿನ ಆಳೋ ರೇಂಜಿಗೆ ಇದ್ದೀರಾ. ಒಳ್ಳೇದಾಗ್ಲಿ ಸರ್ ನಿಮ್ಗೆ. ಮೊದಲನೇದಾಗಿ ಸಿನಿಮಾ ತುಂಬಾ ಖುಷಿ ಇದೆ ಈ ಪಾತ್ರ ಮಾಡಿದ್ದಕ್ಕೆ. ಆ್ಯಂಡ್ ಇದು ಪಾತ್ರ ಚಿಕ್ಕದು ದೊಡ್ಡದು ಇದೆಲ್ಲದಕ್ಕಿಂತ ನಾನು ನಿರ್ಧಾರ ಮಾಡಿ ಆಯ್ಕೆ ಮಾಡ್ಕೊಂಡಿದ್ರೆ ಇಂಥ ಒಳ್ಳೆ ಟೀಮ್ನ ಮಿಸ್ ಮಾಡ್ಕೊಂಡ್ಬಿಡ್ತಿದ್ದೆ. ಸೊ ಪಾತ್ರ ದೊಡ್ಡದೋ ಚಿಕ್ಕದು ಅದು ಬೇರೆ, ಬಟ್ ನನಗೆ ಈ ಟೀಮ್ ನನಗೆ ಸಿಕ್ಕಿರೋದು ತುಂಬ ನನ್ನ ಸೌಭಾಗ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಸ್ಪೆಷಲಿ ಅಮೃತ, ಅಜಯ್ ರಾಜ್, ಲಿಖಿತ್, ಧನು, ಅನುಷಾ ಎಲ್ಲ ಎಲ್ಲ ನನ್ನ ನನ್ನ ಕಣ್ಣುಗಳಿದ್ದಂಗೆ ಇವರೆಲ್ಲ, ನನಗೆ ಅಷ್ಟಿಷ್ಟ. ನೀನ್ ನನ್ನ ಮೂರನೇ ಕಣ್ಣು ಚಿನ್ನಿ. ಆ್ಯಂಡ್ ತುಂಬ ಖುಷಿಯಾಗಿದೆ. ತುಂಬ ಸಿನಿಮಾ ಅಂತೂ ತುಂಬ ಚೆನ್ನಾಗಿದೆ. ಕಥೆ ನಿಮಗೆ ಸಿನಿಮಾ ನೋಡಿದ್ರೇ ಗೊತ್ತಾಗುತ್ತೆ ಅದ್ಭುತ ಅಂತ. ದಯವಿಟ್ಟು
ನೋಡ್ದೆ ಗೊತ್ತಾಗತ್ತೆ.
ಸೊ ಯಾರು ಮಿಸ್ ಮಾಡಪ್ಪ, ಸುಮ್ಮನೆ ನಿಮ್ ದಮ್ಮಯ್ಯ ಅಂತೀನಿ.
ಕೊಡ್ರಿ, ಆಯ್ತು, ಸಾಕ್ ಬಿಡ್ರಿ, ಎಷ್ಟು ಮಾತಾಡ್ತೀರಾ,
ಅಯ್ಯ ನಿಮ್ದು ರಿಕ್ವೆಸ್ಟ್ ಮಾಡ್ತೀನ್ರೋ, ನನ್ನನ್ನು ಯಾಕ್ರೋ ಹಿಂಗೆ ಹಿಂಸೆ ಕೊಡ್ತಿದ್ದೀರಾ? ಪ್ಲೀಸ್ ಸರಿ ಮಾತಾಡಕ್ ಬಿಡಿ ಪ್ಲೀಸ್.
ಸಾಕ್ ಬಿಡಿ, ಸಾಕ್ ಬಿಡ್ರಿ.
ಇಲ್ಲಿ ನಾನ್ ಆಂಕರು.
ಆಯ್ತು ಇರ್ರಿ. ಸೊ ಈಗ ಅನುಷಾ, ನಿಮ್ಗೆ ಈ ಸಿನಿಮಾದಲ್ಲಿ ನೀವು ಪಾತ್ರ ಮಾಡಿದ್ದಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ, ಎಷ್ಟು ಖುಷಿ ಇದೆ ಈ ಪಾತ್ರದ ಬಗ್ಗೆ? ನೀವೇನ್ ಎರಡು ಮಾತು ಹೇಳಿ.
ಈ ತರ ಟಾರ್ಚರ್ ಕೊಟ್ರೆ ಯಾರು ಬದುಕ್ತಾರೆ ಸರ್?
ಚೆನ್ನಾಗಿ ಮಾತಾಡ್ತೀರಾ, ಗುಡ್.
ಎಸ್, Abbabba team ಜೊತೆ ಕೆಲಸ ಮಾಡಿ ತುಂಬಾ ಖುಷಿ ಇದೆ. ಸ್ಪೆಷಲಿ ಅಮ್ಮು, ಲಿಖಿತ್, ತಾಂಡವ್, ಅಜಯ್, ಧನು ಇವೆಲ್ಲರೊಟ್ಟಿಗೆ.
ಥರ್ಡ್ ಪೊಸಿಷನ್ ಕೊಡ್ತಾರೆ.
ಹಾಗೇನಿಲ್ಲ, ಎಲ್ಲರನ್ನೂ ಈಕ್ವಲ್ ಆಗೇನೆ ತುಂಬಾ ಖುಷಿ ಇದೆ ಈ ಒಂದು ಟೀಮ್ ಜೊತೆ ವರ್ಕ್ ಮಾಡಿದ್ದು. ಅಂಡ್ ಫಸ್ಟ್ ಡೇನೆ ನನಗೆ ಸೆಟ್ಗೆ ಹೋದ ತಕ್ಷಣ ಯೂಶಲಿ ಮಿಂಗಲ್ ಆಗಲ್ಲ, ಬಟ್ ಇವರೆಲ್ಲರ ಜೊತೆ 5 ನಿಮಿಷದಲ್ಲಿ ಪರಿಚಯ ಆಗೋಯ್ತು. ಪರವಾಗಿಲ್ಲ ಬಿಡು, ನೀವು ಅಪೋಸಿಟ್ ನಿಂತ್ಕೋತೀನಿ.
ಹಾ ಮಾತಾಡಿ.
ಸೊ ಒಳ್ಳೆ ಟೀಮ್ ಇದು, ಒಂದು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಮೂವಿ, ತುಂಬ ಚೆನ್ನಾಗಿದೆ. ದಯವಿಟ್ಟು ಮಿಸ್ ಮಾಡದೆ ನೀವೆಲ್ಲರೂ ನೋಡಬೇಕು, ಯಾಕಂದ್ರೆ ಅಷ್ಟು ನಗ್ತೀರಾ ಸಿನಿಮಾ ನೋಡಿದಾಗ. ಆ್ಯಂಡ್ ನಾನು ಕೂಡ ಅಷ್ಟೇ ಎಂಜಾಯ್ ಮಾಡಿದ್ದೀನಿ ಟೀಮ್ ಜೊತೆ. ಇಷ್ಟು ದಿನ ಏನು ಪಾತ್ರಗಳು ಮಾಡಿದ್ದೀನಿ ಇದೆಲ್ಲದಕ್ಕಿಂತ ಕ್ಯೂಟ್ ಕ್ಯೂಟ್ ಆಗಿರುವಂಥ ಕ್ಯಾರೆಕ್ಟರು ಲಿಖಿತ್ ಗರ್ಲ್ ಫ್ರೆಂಡ್. ನಾನು ಸಖತ್ ಟಾರ್ಚರ್ ಕೊಡ್ತೀನಿ ಅವರಿಗೆ.
ಬಟ್ ಅದೇ ನಿಮ್ ಡ್ರಾಬ್ಯಾಕ್ ಈಗ ಸಿನಿಮಾದಲ್ಲಿ, ಲಿಖಿತ್ ಗರ್ಲ್ ಫ್ರೆಂಡ್ ಅನ್ನೋದೇ ಇರ್ಲಿ. ನಿಮ್ಗೆ ಇಷ್ಟು ಹೀರೋಗಳಲ್ಲಿ
ಏ ನಿಮಗೂ ಗರ್ಲ್ ಫ್ರೆಂಡ್ ಬನ್ನಿ.
ನಿಮ್ಗೆ ಇಷ್ಟವಾದ ಹೀರೋ ಯಾರು
ಥರ್ಡ್ ಹೀರೋ
ಹೇಳಿ? ಯಾರು ನಿಮ್
ಈಗ ನಿಮ್ಮ ಹೆಸರು ಹೇಳಬೇಕು ಅಂತ ತಾನೇ ಆಸೆ?
ಅದೇ ಮತ್ತೆ, ಅಷ್ಟೇ ಅಷ್ಟೇ ಹೇಳಿ, ಥರ್ಡ್ ಹೀರೋ ಹೇಳ್ಬಿಡಿ ಪಾಪ.
ನಿಮ್ ಮನಸ್ಸಲ್ಲಿ ಏನಿದೆ ಹೇಳಿ.
ಇಲ್ಲ ಇಲ್ಲ, ತಾಂಡವ್.
ಆತ್ಮಕ್ಕೆ ಶಾಂತಿ ಸಿಗ್ಲಿ.
ಓಕೆ, ಇರ್ಲಿ. ಅಜಯ್, ನೀವ್ ಹೇಳಿ.
ಏ ಆಂಕರಿಗೆ ಕೊಡ್ರಿ, ನೀವೇನ್ರಿ ಮಧ್ಯದಲ್ಲಿ
ಇರ್ಲಿ ರೀ, ಆಯ್ತು. ಈಗ ನೀವು ಹಳ್ಳಿ ಮೇಷ್ಟ್ರು ಸಿನಿಮಾಯಿಂದ ಅಭಿನಯ ಮಾಡಿದವರು, ಬಾಲ ಕಲಾವಿದ, ಬಾಲ ಕಲಾವಿದ, ಆದ್ರೂ ಬಾಲ ನೆರೆ ಎಲ್ಲ ಬಂದಿದೆ.
ಆಗಿದ್ದೆ.
ಇರ್ಲಿ, ನಿಮ್ಗೆ ಈ ಸಿನಿಮಾದಲ್ಲಿ ಪಾತ್ರ ಮಾಡಿ ಏನನ್ಸುತ್ತೆ?
ನನಗೆ ಬಹಳ ಖುಷಿ ಇದೆ. ಫಸ್ಟು ವಿಚಾರ ಏನು ಅಂದರೆ, ಚೀನಿ ಫೋನ್ ಮಾಡಿ ಹೇಳಿದಾಗ ನನಗೆ ಅದೇ ಆ ದಿನಗಳು ಆ ಜಾನ್ರ ಇರುತ್ತೆ ಮೋಸ್ಟ್ಲಿ, ಆ ಹೊಡೆತ ಬಡ್ತಾ ಹೊಡೆದಾಟ ಬಡ್ದಾಟ ಆ ಥರದ್ದೆಲ್ಲ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ಜಾನ್ರ ಇದು ಸಿನಿಮಾ. ಆ್ಯಂಡ್ ಫಸ್ಟ್ ದಿನ ರೀಡಿಂಗಲ್ಲಿ ಇರ್ಬೇಕಾದ್ರೆ ಹೊಟ್ಟೆ ಹುಣ್ಣಾಗುವಷ್ಟು ನಕ್ಕಿದ್ದೀವಿ ಎಲ್ರೂ. ಅದರಲ್ಲೂ ನಮ್ಮ ಧನು ಅವ್ರಿಗೆ ನಾನು I am very big fan of his timing. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ನಮ್ಮ ಧನು. ಹಾಗೇನೆ ನಮ್ಮ ತಂಡದಲ್ಲಿ ಯಾರಾದರೂ ಒಬ್ಬರು ಅದ್ಭುತವಾಗಿ ಬೈಸ್ಕೊಂಡಿದ್ದಾರೆ, ನಂಬರ್ 1 ಸ್ಥಾನದಲ್ಲಿದ್ದಾರೆ ಅಂದರೆ ಅದು ಕೂಡ ನಮ್ಮ ಧನುನೇ.
ಅದು ಬೇಕಿತ್ತಾ?
ತುಂಬ ಅದು ಬೇಕಿತ್ತು, ಅದು ಬೇಕಿತ್ತು, ಅದು ಬೇಕಿತ್ತು. ಎರಡನೇದು ಲಿಖಿತ್ ಅವರು, ಆಮೇಲೆ ನಮ್ಮ ಥರ್ಡ್ ಹೀರೋ. ಸೊ ಇವರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡಿದ್ಮೇಲೆ ನೀವೇ ಹೇಳಬೇಕು ಇವ್ರ ಪಾತ್ರ ಹೇಗಿದೆ, ಎಷ್ಟಿದೆ ಅಂತ ನೀವೇ ಹೇಳಬೇಕು. ಓಕೆನಾ?
ಎಸ್, ಓಕೆ, ಕೊಡ್ರಿ,
ಸಾಕು ತೊಗೊಳ್ರಿ. ನಿಮ್ಮ ಇವ್ರು ಮಾತಾಡ್ತಾರೆ ಬಿಡ್ರಿ, ಯಾಕ್ರಿ ಪ್ರತಿಯೊಬ್ಬರು ತುಳಿತಿದೆ
ಮಾತಾಡಿ ಮಾತಾಡಿ.
ಆಂಕರ್ ಅಂತ ಇರ್ಬೇಕಾದ್ರೆ ಇನ್ನೊಬ್ರು ಸೈಲೆಂಟ್ ಆಗಿರ್ಬೇಕು, ಮಾತಾಡುವಾಗ ಮಾತಾಡ್ಬೇಕು.
ಹೇಳಿ. ಆಯ್ತು ಮಾತಾಡ್ರಿ.
ತುಂಬಾ ಖುಷಿ ಅನ್ಸ್ತಿದೆ ಈ ಟೀಮ್ ಬಗ್ಗೆ. ನಾನು ಹೇಳ್ಕೊಳ್ಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ಇವರೆಲ್ಲ ಅರಿತ ನುರಿತ ಕಲಾವಿದರು. ಅದರ ಮಧ್ಯೆ ನಾನು ಒಬ್ಬ ಹೊಸಬ ಅಂತ ಟ್ರೀಟ್ ಮಾಡದೆ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಅಷ್ಟೇ ಸಲುಗೆ ಪ್ರೀತಿ ತೋರಿಸಿದ್ದೀರಾ. Thank you so much. ಆ ಒಂದು ಈಗಲೂ ನಾನು ಒಬ್ರಿನ್ನೊಬ್ರು ಕಾಲು ಎಳಿತೀನಿ ಅಂದ್ರೆ ಅದನ್ನೊಂದು ಲೀನಿಯನ್ಸ್, ಅದಕ್ಕಿಂತ ಲೀನಿಯನ್ಸ್ ಕೊಟ್ಟಿದ್ದಾರೆ, ಅದಕ್ಕೆ ತುಂಬಾ ಖುಷಿ ಇದೆ.
ಕರೆಕ್ಟ್.
ನಾನು ಅಷ್ಟೇ.
ಅಂಡ್ ಲಿಖಿತ್, ಈ ಸಿನಿಮಾದಲ್ಲಿ ನೀವು, ಅಣ್ಣ ಬನ್ನಿ ಅಣ್ಣ, ಏ ಪ್ಲೀಸ್ ಬನ್ರಿ ರೀ. ಇಲ್ಲ, ಈ ಸಿನಿಮಾದಲ್ಲಿ ನೀವು ನಾಯಕ ನಟನಾಗಿ ಪಾತ್ರ ಮಾಡಿದೀನಿ ಅಂತ ಅನ್ಕೊಂಡಿದ್ದೀರಾ? ಏನ್ ಅನ್ಸುತ್ತೆ ಈ ಪಾತ್ರದ ಬಗ್ಗೆ? ನೀವು ನಿಮ್ ಪಾತ್ರದ ಬಗ್ಗೆ ಎರಡು ಮಾತು ಹೇಳಿ ದಯವಿಟ್ಟು.
ಈ ಚಿತ್ರದಲ್ಲಿ ನನ್ಗೆ ಬಹಳ ಖುಷಿಯಾಗೋ ವಿಷಯ ಏನಪ್ಪಾ ಅಂದ್ರೆ, ತಾಂಡವ್ ಇರೋದು ಇಡೀ ಸಿನಿಮಾದಲ್ಲಿ ಒಂದೇ ಒಂದು dialogue. So Chaitanya sir actually ಇದ್ರ ಅವ್ರಿಗೆ ಹತ್ರ ಬಜೆಟ್ ಜೂನಿಯರ್ಸ್ ಕಮ್ಮಿ ಇತ್ತಂತೆ. ಅದಕ್ಕೆ ಅವ್ರು ಏನ್ ಮಾಡಿದ್ರು ಅಂದ್ರೆ, ತಾಂಡವರಾಮ್ ಅವ್ರನ್ನ ಆಯ್ಕೆ ಮಾಡ್ಕೊಂಡು ಫ್ರೇಮ್ ಫುಲ್ ಫುಲ್ ಆಗಿ ಕಾಣ್ಬೇಕು ಅಂತ ತಾಂಡವರಾಮ್ ಅವ್ರನ್ನ ನಮ್ ಜೊತೆ ಒಂದ್ 4 ಜನ ಹುಡುಗರ ಜೊತೆ ಸೇರಿಸಿದ್ದಾರೆ. ಇದರಲ್ಲಿ ಡೈಲಾಗ್ ಇರೋದು ಅಜಯ್ ರಾಜ್ ಅವ್ರಿಗೆ ಮಾತ್ರ, ಇನ್ಯಾರಿಗೂ ಇಲ್ಲ ಇಡೀ ಸಿನಿಮಾದಲ್ಲಿ.
ನನಗೆ ಒಂಚೂರು ಇತ್ತದು.
ಸ್ವಲ್ಪ ಅಲ್ಲಿ ಇಲ್ಲಿ ಒಂದೆರಡು ಡೈಲಾಗು ಅಜಯ್ ಧನರಾಜ್ ಹೇಳಿದ್ದಾರೆ, ಅದನ್ ಬಿಟ್ರೆ ಮಿಕ್ಕಿದ್ದು ಜಾಸ್ತಿ ಡೈಲಾಗ್ ಇರೋದು ಅಜಯ್ ರಾಜ್ ಅವ್ರಿಗೆ ಮಾತ್ರ. ಸೊ ಸಿನಿಮಾ ನೋಡಿ.
ಅವರಿಗೆ ಇದ್ದದ್ದಲ್ಲ, ಅವರೇ ಕಿತ್ಕೊಂಡದ್ದು.
ಅಂದ್ರೆ ಅವ್ರು ಏನ್ ಹೇಳಕ್ ಹೋದ್ರು ಅಂದ್ರೆ, ನೀವು ತಮಿಳಲ್ಲಿ ವಿಕ್ರಮ್ ಸಿನಿಮಾ ನೋಡಿರ್ಬೋದು, ಸೂರ್ಯ ಲಾಸ್ಟ್ ಅಲ್ಲಿ ಒಂದ್ ಮಿನಿಟ್ ಬರ್ತಾರೆ.
ನೋಡಿಲ್ಲ ಅವರು, ಜನ ನೋಡಿಲ್ಲ.
ಸೊ ಆ ಥರ ನನ್ನ ಪಾತ್ರ ಅಂತ ಅವ್ರು ಹೇಳಕ್ ಹೋಗ್ತಾ ಇದಾರೆ. ಯಾ, ಓಕೆ, ಒಪ್ಕೋತೀನಿ ಲಿಖಿತ್ ಅವರೇ. ಅಂಡ್ ಯಾ ಯಾ
ರೋಲೆಕ್ಸ್ ರೋಲೆಕ್ಸ್
ಅಮೃತ ಅವರೇ, ಏನ್ ಹೇಳ್ತೀರಾ ನಿಮ್ಮ ಸಿನಿಮಾ ಪಾತ್ರದ ಬಗ್ಗೆ?
250 ರೂಪಾಯಿ.
And always as usual beautiful gorgeous heroine ಆಗಿ.
ಅಲ್ಲೇ ಮಾತಾಡಿ ಆಯ್ತು, ನಾನು ಮಾತಾಡಿ ಕೇಳಿ ಆಯ್ತು.
ಹೌದಾ? ನನ್ನ ಮುಂದೆ ಮಾತಾಡ್ಲಿ ಬಿಡ, ನಿನಗೇನು ಅಮೃತ, ನನಗೋಸ್ಕರ ಸಿನಿಮಾ ಬಗ್ಗೆ.
ಒಂದು ನಿಮಿಷ, ನಾನು ಹೇಳ್ತೀನಿ. ಅದು ಆ್ಯಕ್ಚುಲ್ ಆಗಿ ನಮ್ಮ ತಾಂಡವ್ ಅವ್ರಿಗೆ ಒಂದು ಹೊಸ ಹಾಡನ್ನ ನಾವು ಅವ್ರಿಗೆ ಡೆಡಿಕೇಟ್ ಮಾಡ್ಬೇಕು ಅಂತಿದ್ದೀವಿ.
ಅಪ್ಪ ನಿಂದ ಅಣ್ಣ
ಒಂದು ಯಾವ್ದು ಗೊತ್ತಾ? ಹೂವಿಂದ ಹೂವಿಗೆ ಹಾರುವ ದುಂಬಿ ಏನನ್ನು.
ಮಾಡುತ್ತಿದೆ.
ಅದ ವಿಚಾರ ಏನು ಅಂದ್ರೆ, ಅವಾಗ್ಲೇ ಯಾರೋ ಒಂದು ಗಾದೆ ಬೇರೆ ಹೇಳಿದ್ರು, ಅತಿ ಆದ್ರೆ ಅಮೃತಾನೂ ಅನುಷ ಆಗತ್ತೆ ಅಂತ.
ಅಮೃತ ಕೂಡ
ಅತಿ ಆದ್ರೆ ಅಮೃತಾನೂ ಅನುಷ ಆಗತ್ತೆ ಅಂತ.
ಅನುಷ, ಯಬ್ಬೋ, ಯಾರು ಹೇಳಿದ್ದು ಆ ಮಹಾತ್ಮ?
ಏ ಯಾರೋ ಮಾತ್ ಬರು, ಅಲ್ಲಿ ಒಬ್ರಿದ್ದಾರೆ ರಂಗನಾಥ್ ಅಂತ.
ಅಜಯ್ ರಾಜ್ ಮಹಾತ್ಮರು, ಅಜಯ್ ರಾಜ್ ನಮ್ಮ ಹಿರಿಯ ತಲೆ, ನಮ್ಮ ಸೀನಿಯರ್ ಸಿಟಿಸನ್ ಅಜಯ್ ರಾಜ್.
ಸೊ ಈ ತರದ ಅದ್ಭುತವಾದಂತಹ ಗಾದೆಗಳನ್ನ ಇವ್ರು ನೋಡೇ ಒಂದಷ್ಟು ಶುರು ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಮೃತ ಅವರೇ?
ದಯವಿಟ್ಟು ಎಲ್ಲರೂ ಫೆಬ್ರವರಿ 16ನೇ ತಾರೀಕು ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾ ನೋಡಿ. ಇಲ್ಲಿ ಎಷ್ಟು ತರಲೆ ಮಾಡ್ತಿದೀವೋ ಅದಕ್ಕಿಂತ ಹೆಚ್ಚು ತರಲೆ, ಎಷ್ಟು ಹೆಚ್ಚು ತಮಾಷೆ ಆ್ಯಂಡ್ ಎಮೋಷನ್ಸ್ ಅಥವಾ ಹಾರರ್ ಎಲಿಮೆಂಟ್ಸ್ ಎಲ್ಲ ನಮ್ಮ ಸಿನಿಮಾಲಿದೆ. ಸೊ ಮಿಸ್ ಮಾಡದೆ ಎಲ್ಲರೂ ಫೆಬ್ರವರಿ 16ನೇ ತಾರೀಕು ನಿಮ್ಮ ನೆಚ್ಚಿನ ಚಿತ್ರಮಂದಿರಗಳಲ್ಲಿ ನೋಡಿ, ಪೈರಸಿ ಮಾಡಬೇಡಿ.
ಈಗ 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 ನಾನು ರಿಯಲ್ ಆಗಿ ಹೇಳ್ತೇನೆ, ಇದು ಡಮ್ಮಿ ಆಂಕರ್, ಒರಿಜಿನಲ್ ಆಂಕರ್ ಬರ್ಲಿ ಯಶವಂತ್ ಅವರಿಗೆ.
ಫೆಬ್ರವರಿ 19. ಬರ್ಲಿ ಬರ್ಲಿ ಬರ್ಲಿ.
ದೊಡ್ಡ ಚಪ್ಪಾಳೆ ಸಿಗ್ತಾ ಇದೆ. ಅಂಡ್ thank you ಧನರಾಜ್ಗೆ, ನನ್ನ ಕೆಲಸನ ತುಂಬಾ ಕಡಿಮೆ ಮಾಡಿದ್ರು. ನಾನು ಏನೇನೆಲ್ಲ ಹೇಳಬೇಕು, ಏನೇನೆಲ್ಲ ಕೇಳಬೇಕು ಅಂದವರು.
ಇಲ್ಲ ಇಲ್ಲ, ನಿಮ್ಮ ಕೆಲಸನ ಕೆಡಿಸಿದ್ರು.
ಹಂಗಂದ್ರೆ ಈ ತಿಂಗಳು ಪೇಮೆಂಟ್ ನಾನು ಡಮಾರ್
<laughs>
ಓ, ಪೇಮೆಂಟ್ ನಿಮಗೆ ಬರುದಾ?
ಡಮಾರ್.
ನನಗೆ ಬರ್ತದೆ ಅಂತ.
ಇನ್ನೇನು ಅರ್ಧ ಕೊರೋನಾ ಅನ್ಕೊಂಡ್ರೆ ಡಮಾರ್ ಆದ್ರೆ ಮುಗ್ದೋಯ್ತು, ನಾನೇ ಬರ್ತೀನಿ. ಅಂಡ್ ನನಗಂತೂ ಖುಷಿ ಆಯ್ತು ಈ ಟೀಮ್ ಒಟ್ಟಿಗೆ ನಾನು ಜಾಸ್ತಿ ಕಾಲ ಕಳೆಯೋಕ್ಕಾಗಲಿಲ್ಲ, ನನ್ನ ಬದಲು ಇವರೇ ಕಾಲ ಕಳೆದಿದ್ದಾರೆ. ಬಟ್ ತುಂಬಾ ಅದ್ಭುತವಾಗಿ ಮಾತನಾಡೋದಕ್ಕೆ thank you so much. ಒಳ್ಳೆ ಆಂಕರಿಂಗ್ ಮಾಡಿದ್ರಿ, ಆದರೂ ಅಷ್ಟು ರೆಸ್ಪೆಕ್ಟ್ ಸಿಗ್ಲಿಲ್ಲ.
ರೆಸ್ಪೆಕ್ಟ್ ಯಾವತ್ತೂ ಸಿಗೋದಿಲ್ಲ ಇಲ್ಲಿ, ನಂಗೆ ಅದು ನಂಗೆ ಗೊತ್ತಿತ್ತು, ಅದೇ ರೆಸ್ಪೆಕ್ಟ್ ಇರೋ ಜಾಗದಲ್ಲಿ ಸಿಗೋದಿಲ್ಲ, ಇನ್ನು ಇಲ್ಲಿ ಸಿಗ್ತದ.
ರೆಸ್ಪೆಕ್ಟೇ ಇಲ್ಲ, ಬರೀ ಅನ್ರೆಸ್ಪೆಕ್ಟೆ.
Super. And team Abbabba team ಸದ್ಯಕ್ಕೆ ಈಗ ನನ್ನ ಜೊತೆ ಇರುವಂತದ್ದು. ಇದೇ ಫೆಬ್ರವರಿ 16ನೇ ತಾರೀಕು Cinema ರಿಲೀಸ್ಗೆ ರೆಡಿ ಇದೆ.
16. Thank you.
ಅಂಡ್ ಟೀಮ್ ಒಂದ್ಸರಿ ಎಲ್ಲರೂ ಯಾಕೆ ಅಬ್ಬಬ್ಬ ಅಂತ ಹೇಳಬಾರ್ದು? ನೋಡಿ ಸೌಂಡ್ ಇಲ್ಲಿ ಹೆಂಗಿದೆ ಅಂತಂದ್ರೆ ಥಿಯೇಟರ್ ಜೋರಾಗಿರುತ್ತೆ. ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಫೆಬ್ರವರಿ 16ನೇ ತಾರೀಕು ಅಬ್ಬಬ್ಬ ಸಿನಿಮಾ ನೋಡಿ ಅಂತ ಹೇಳ್ತಾ ನೀವು ನೋಡ್ತಾ ಇರಿ Filmibeat Kannada. Thank you.
Thank you.
Bye, thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದನ್ನ ಹೇಳ್ಬಿಟ್ಟೆ ನಾನು.
Thank you.
<laughs>